ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಅಂತರ್-ಜಿಲ್ಲಾ ಬೈಕ್ ಕಳ್ಳನ ಬಂಧನ, ಹನ್ನೊಂದು ಲಕ್ಷ ಮೌಲ್ಯದ ಇಪ್ಪತ್ನಾಲ್ಕು ಬೈಕ್ ವಶ. ರಾಜ್ಯದ ಮೂರು ಜಿಲ್ಲೆಗಳಲ್ಲಿ ಆತಂಕ ಸೃಷ್ಟಿಸಿದ್ದ ಖತರ್ನಾಕ್ ಕಳ್ಳನನ್ನ ಜಮಖಂಡಿ ಶಹರ ಪೊಲೀಸ್ ಠಾಣೆಯ ಅಧಿಕಾರಿಗಳು ಶ್ಲಾಘನೀಯ ಕಾರ್ಯಾಚರಣೆಯಲ್ಲಿ ಬಂಧಿಸಿದ್ದಾರೆ. ಬಂಧಿತನ ಹೆಸರು ಲಕ್ಕಪ್ಪ ಮಾದರ್, ಜಮಖಂಡಿ ತಾಲೂಕಿನ ಮಧುರಾಖಂಡಿ ಗ್ರಾಮದವನು. ಈತನು ಬಾಗಲಕೋಟೆ, ಬೆಳಗಾವಿ ಮತ್ತು ವಿಜಯಪುರ ಜಿಲ್ಲೆಗಳಲ್ಲಿ ಹಲವಾರು ಪ್ರದೇಶಗಳಲ್ಲಿ ಬೈಕ್ ಕಳ್ಳತನವನ್ನ ಮಾಡ್ತಾ ಇದ್ದ. ಸಿದ್ದಾಪುರದ ಯಲ್ಲಪ್ಪ ಕಾಗವಾಡ ಎಂಬುವವರು ನೀಡಿದ ಲಿಖಿತ ದೂರಿನ ಆಧಾರದಲ್ಲಿ ತನಿಖೆಗೆ ಪೂರಕವಾದ ಮಾಹಿತಿ ಲಭ್ಯವಾಯಿತು. ಈ ಬಳಿಕ ಜಿಲ್ಲಾ ಎಸ್ಪಿ ಸಿದ್ಧಾರ್ಥ್ ಗೋಯಲ್, ಡಿವೈಎಸ್ಪಿ ಸೈಯದ್ ರೋಷನ್ ಮತ್ತು ಸಿಪಿಐ ಮಲ್ಲಪ್ಪ ಮಡ್ಡಿ ಅವರ ನೇತೃತ್ವದಲ್ಲಿ ವಿಶೇಷ ತಂಡ ರಚನೆ ಮಾಡಲಾಯಿತು. ಕಾರ್ಯಾಚರಣೆ ಯಶಸ್ವಿಯಾಗಿ ನಡೆಯಿತು. ಆರೋಪಿಯ ಬಂಧನಗೊಂಡು ಹನ್ನೊಂದು ಲಕ್ಷ ಮೌಲ್ಯದ ಇಪ್ಪತ್ನಾಲ್ಕು ಬೈಕ್ಗಳನ್ನು ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ನಮ್ಮ ಪೊಲೀಸರು ನಿಷ್ಠೆಯಿಂದ ಕೆಲಸ ಮಾಡಿ ಒಂದೇ ತಿಂಗಳಲ್ಲಿ ನಲವತ್ತಕ್ಕೂ ಅಧಿಕ ಕಳ್ಳತನದ ಬೈಕ್ಗಳನ್ನು ಪತ್ತೆ ಹಚ್ಚಿದ್ದಾರೆ. ಪಾಲ್ಗೊಂಡ ಎಲ್ಲಾ ಪೊಲೀಸರಿಗೆ ಪಾರಿತೋಷಕ ಮತ್ತು ಬಹುಮಾನ ನೀಡಲಾಗುವುದು ಎಂದು ಎಸ್ಪಿ ಸಿದ್ಧಾರ್ಥ್ ಗೋಯಲ್ ಅವರು ತಿಳಿಸಿದ್ದಾರೆ. ಈ ಕಾರ್ಯಾಚರಣೆ ಜನರಲ್ಲಿ ವಿಶ್ವಾಸವನ್ನ ಮೂಡಿಸಿದ್ದು, ಪೊಲೀಸ್ ಇಲಾಖೆಯ ಸಮರ್ಪಣೆಯ ಬಿಂಬವಾಗಿದೆ. ವರದಿ ಶಿವಲಿಂಗ್ ಕುಂಬಾರ್, ಜಮಖಂಡಿ, ವಿವ ನ್ಯೂಸ್ ಕನ್ನಡ.
ಎರಡು, ಬನ್ನಟ್ಟಿದ್ದು ಒಂದು, ಆ, ಬೆಳಗಾವಿಯಲ್ಲಿ ಮುರುಗೋಡು ಪಿ ಎಸ್ದು ಐದು ಬೈಕ್, ಸವದತ್ತಿದ್ದು ಎರಡು ಬೈಕ್, ವಿಜಯಪುರದ್ದು ಟೋಟಲ್ ನಾಲ್ಕು ಬೈಕ್, ಎಲ್ಲ ಸೇರಿ ಇಪ್ಪತ್ನಾಲ್ಕು ಬೈಕ್ ಇವರು ರಿಕವರಿ ಮಾಡಿದ್ದಾರೆ. ಅದಕ್ಕೆ ನಾವು ಆದಷ್ಟು ಬೇಗ ಒರಿಜಿನಲ್ ಮಾಲೀಕರು ಯಾರಿದ್ದಾರೆ ಅವರಿಗೆ ಕೂಡ ಆದಷ್ಟು ಬೇಗ ಅವ್ರ ಪ್ರಾಪರ್ಟಿ ಸಿಗಬೇಕು ಅಂತ ಅದನ್ನು ಕೂಡ ವ್ಯವಸ್ಥೆ ಮಾಡ್ತೀವಿ.
Rice also sold by by Karnataka to Andhra State. You do take any action about it?
Hundred percent action ತಗೋತೀವಿ. ಎಲ್ಲ ಇಲ್ಲಿಗಲ್ ಆಕ್ಟಿವಿಟಿ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಆಕ್ಷನ್.